ನಾಯಿ ಸ್ವಾಮಿ ಅಂತ ಹಿಂಗ ಅನ್ನಲ್ಲ, ನಾಯಿ ಬಂತು ಸ್ವಾಮಿ ಮಗ್ಳಿಗೆ, ಅದಕ್ಕೆ ಹಿಂಗ ಅನ್ನಕ್ ಹೋದ್ರೆ ಪಂಚ್ ಕೆಳಗ್ ಬಿದ್ದು.
ಅಯ್ಯೋ ದಡ್ಡ, ಅದು ನಾಯಿ ರೂಪದಲ್ಲಿರೋ ದುಷ್ಟ ಶಕ್ತಿ ಕಣೋ ದೆವ್ವ.
ಹ್ಮ್. ಇದು ನಾಯಿ ಪಕ್ಕದ ಮನೆ ಅದು.
ಪಕ್ಕದ ಮನೆದನ ಆಗ್ಲಿ ಏನನ ಆಗ್ಲಿ, ಒಂದು ಆತ್ಮ ನಾಯಿ ಮುಖಾಂತರ ಬಂದು ನಿನಗೆ ಸುಮ್ಮನೆ ಇದು ಅದನ್ನ ಕಚ್ಚಕ್ ಬಂದಿರೋದು ನಿನಗೆ ಗೊತ್ತಾಯ್ತಾ?
ಹಾ.
ಅಂದ್ರೆ ನಿನ್ನ ಸ್ಪರ್ಶ ಮಾಡಕ್ ಬಂದೈತೆ.
ಅಂತಿದಂಗೆ ಬಂತು ಮಕ್ಳಿಗೆ.
ನೋಡು, ಹಂಗೆ ನೋಡ್ತಾ ಇರು.
ಹ್ಮ್.
ಅದು ಈಗ ನಿನ್ನ ಸ್ಪರ್ಶ ನಿನ್ನ ಆತ್ಮದೊಳಗೆ ಸೇರ್ಕಣಕ್ಕೆ ಬರ್ತಾ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಕಣ ನಾನು, ಈ ಸಚ್ಚಿದಾನಂದ ಸ್ವಾಮಿ.
ಯಾವಾಗ ಬಂದ್ ಮನೆ ಕಾಣೋ ಸ್ವಾಮಿ ಇದೆ ಅದು ಇಲ್ಲಿ ಈಚೆ ಕಡೆಗೆ ಒಪ್ಪರಾಗ ಮನೆ.
ಅವಾಗ ಅದು ಮಾತ್ರ ನಾಯಿ ಅದು.
ಹಾ
ಇವಾಗ ಅದು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಅದ್ರ ಜೊತೆಗೆ ಆತ್ಮ ಸೇರ್ಕೊಂಡಿದೆ.
ಹಾ.
ಬೇಕಾದ್ರೆ ನೀನು ಸ್ವಲ್ಪ ಮುಂದೆ ಕತ್ಲೆಗೆ ಹೋಗು, ಕತ್ಲೆಗೆ ಬರುತ್ತೆ.
ಕತ್ಲೆಗೆ ಇರೋ ಸ್ವಾಮಿ, ರೋಡ್ ಆಗಿದ್ದೀನಿ.
ಒಂಚೂರು ಮುಂದಕ್ಕೆ ಹೋಗ್ಬೇಕಾದ್ರೆ ನಿನ್ನೆ ಫಾಲೋ ಮಾಡ್ಕೊಂಡ್ ಬರುತ್ತೆ ಅದು. ಹೋಗು, ಒಂಚೂರು ಮುಂದೆ ಹೋಗು.
I ಚಾಯ್ ನಡಿ.
ಹಲೋ,
ಹಲೋ,
ಬಂತ ನೀನ್ ಹಿಂದೆನೆ?
ಇಲ್ಲೇ ಐತೆ ಸ್ವಾಮಿ.
ನೋಡ್ತಾ ನಾನು ಹೇಳಿಲ್ವಾ? ಹಲೋ,
ಹಲೋ ಸ್ವಾಮಿ.
ಈಗೇನ್ ಗೊತ್ತಾ, ಪಂಚೆ ಐತಲ್ವಾ, ಪಂಚೆ ಹಂಗೆ ಬಿಡು, ಹಂಗೆ ಇರ್ಲಿ.
ಹಾ. ಹೋ. ಹಾ ಹಾ.
ಅಂಡರ್ವೇರ್ನ ಬಿಚ್ಚು ಹೇಳ್ತೀನಿ, ಅರ್ಜೆಂಟ್ ಬಿಚ್ಚು. ಅದು
ಐ ಹರಿ
ಬಿಡೋದು ಹೋಗಲ್ಲ ಈಗ, ಅರ್ಜೆಂಟ್ ಬಿಚ್ಚು ಹೇಳ್ತೀನಿ.
ಎಲ್ಲಿ ಸ್ವಾಮಿ?
ಅಂಡರ್ವೇರು
ಹಾ.
ಬಿಚ್ಬಿಡು ಹೇಳ್ತೀನಿ, ಬಿಚ್ಚು. ನಾನು ಹೇಳ್ದೆ ಜಲ್ದಿ ಬಿಚ್ಚು, ಪಂಚೆ ಇರ್ಲಿ.
ಪಾತ್ರೆ ತಿಕ್ತಾವ್ರ ಸ್ವಾಮಿ
ಎಲ್ಲಿ?
ಇಲ್ಲಿ ಕಡೆಗೆ, ಅದೇ ಹಳ್ಳಿ ಮರ್ತಾವ ಇಲ್ಲಿ ಅದು.
ಸ್ವಲ್ಪ ಕತ್ಲೆಗೆ ಹೋಗಪ್ಪ, ಅರ್ಜೆಂಟ್ ಹೋಗಪ್ಪ, ನಾನು ಹೇಳ್ದಷ್ಟು ಕೇಳಪ್ಪ, ಭಕ್ತಾದಿಗಳಿದ್ದಾರೆ.
ಹುಳ ಹಪ್ಟೆ ಇರ್ತಾವ ಸ್ವಾಮಿ ಇಲ್ಲಿ.
ಅಲ್ಲಪ್ಪ, ಕತ್ಲೆಗೆ ಯಾರು ಇಲ್ದಿದ್ದಾವಿಲ್ಲ, ನಿಮ್ಮ ಮನೆ ಬತ್ಲು ಮನೆಗೆ ಹೋಗು ಅರ್ಜೆಂಟ್.
ಹ್ಮ್.
ನಾನು ಇದು ಅಮಾವಾಸ್ಯೆ ನಾಳೆ ಇರೋದ್ರಿಂದ ಟೈಮ್ ಇಲ್ಲ ನಂಗೆ ಜಾಸ್ತಿ ಮಾತಾಡೋ. ಭಕ್ತಾದಿಗಳು ನಿನ್ನಂಗೆ ಜಾಸ್ತಿ ಜನ ಇದ್ದಾರೆ ನನಗೆ. ಪಂಚೆ ಹಂಗೆ ಇರಲಿ, ಅದು ಒಳಗಡೆ ಇರೋ ಅಂಡರ್ವೇರ್ ಬಿಚ್ಚು, ತಾಯಿನ ನೆನ್ಸ್ಕೊಂಡು ಬಿಚ್ಚು.
ಹಾ.
ಅಮ್ಮ ನರಸಿಂಹರಾಜು
ಓ, ಯಾವ್ದೋ ಎಲ್ಲ ಗಾಡಿಗಳು ಬರ್ತಾವ ಸ್ವಾಮಿ, ಎಲ್ಲ ಬೆಳಕು ಕಾಣುತ್ತೆ.
ಅಮ್ಮ, ಏ ಹಂಗೆ ಮರೆ ಮಾತ್ಕೊಂಡು ಹಂಗೆ ಪಂಚೆ ಮೇಲ್ಗಡೆ ಪಂಚೆ ಇರ್ಲಿ, ಒಳಗಡೆ ಇರೋದ್ ಬಿಚ್ಚಪ್ಪ.
ಗಾಡಿಗಳು ಬರ್ತಾವೆ, ಎಲ್ಲ ಬೆಳಕು.
ಥೋ ತೆರಿ ರೇ, ಪಂಚೆ ಹಂಗೆ ಇರ್ಲಿ, ಒಳಗಡೆ ಬಿಚ್ಚಕ್ ಏನ್ರಿ, ಬೆಳಕ್ ಬಂದ್ರೆ ಬರ್ಲಿ.
ಅದು ಇದು ಬಿಚ್ಚಿದೀನಿ ಸ್ವಾಮಿ, ಪಂಚೆ ಸುತ್ಕೊಂಡು ಬಿಚ್ಚಿದೀನಿ.
ಫುಲ್ ಬಿಚ್ಚಿದ್ಯಾ?
ಹಾ, ಫುಲ್ ಬಿಚ್ಚಿದೀನಿ ಸ್ವಾಮಿ.
ಕೈಲಿ ಹಿಡ್ಕೊ ಹೇಳ್ತೀನಿ, ಬಲಗೈಲಿ ಹಿಡ್ಕೊ.
ಏನು ನಮ್ಮ ಮೊಬೈಲ್?
ಅಲ್ಲಪ್ಪ, ಇದನ್ನ ಅಂಡರ್ವೇರು
ಹಾ ಬಾ ಬಲಗೈಲ.
ಹಾ.
ಹಾ, ಇಟ್ಕೊಂಡಿದ್ದೀನಿ ಸ್ವಾಮಿ.
3 ರೌಂಡು ಜೋರಾಗಿ ತಿರುಗಿಸೋದು ಅಂಡರ್ವೇರು.
3 ರೌಂಡ್ ಇದು ಇಕ್ಕೊಂಡೆ.
ನಿನ್ ತಲೆ ಅಲ್ಲಲ್ಲ, ನಿನ್ ಕೈಲಿ ಹಿಡ್ಕೊಂಡು ನಿನ್ ತಲೆ ಸುತ್ತ ತಿರುಗಿಸು 3 ರೌಂಡು.
ಇವಾಗ ಕಾರಿಗೆ ಕೂಡ ಮೇಲೆ ಈಗ ಇಲ್ಲಿ ಬೆಳಕುಗಳು ಸಖತ್ತ ಕಾಣುತ್ತೆ ಸ್ವಾಮಿ. ಎಲ್ಲ ಗಾಡಿಗಳು ಬರ್ತಾವೆ, ಎಲ್ಲ ಕುಡ್ದಿರ್ತಾರೆ.
ರೇ, ಅವ್ರ ಗಾಡಿಯವ್ರು ಬಂದ್ರೆ ಓದ್ತಾರೆ. ಅಂಡರ್ವೇರ್ನ 3 ಸುತ್ತು ಹಿಂಗ್ ಸುತ್ತಬಿಟ್ಟು ಬಿಡು.
ನೋಡಿ.
ಅದ್ ಯಾವ ಕಡೆ ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ನನಗೆ ಹೇಳು. ಅವಾಗ ಹೇಳ್ತೀನಿ ನಾನು ಏನಾಗುತ್ತೆ ಅಂತ. ಈಗಲೇ ಹೇಳ್ಬಿಡ್ತೀನಿ.
ಈ ಬರ ಬರ ಗಾಡಿಗಳು ಬರ್ತವೆ.
ಅಲ್ಲಲ್ಲ,
ಹ್ಮ್
ಅರ್ಜೆಂಟು ಗಾಡಿ ಬಂದ್ರೆ ಬರ್ಲಿ, ಅಂಡರ್ವೇರು ಕೈಲಿ ಹಿಡ್ಕೊಂಡು
ಇಟ್ಕೊಂಡಿದ್ದೀನಿ.
3 ರೌಂಡು ತಲೆಯಿಂದ 3 ರೌಂಡ್ ಸುತ್ತಬಿಟ್ಟು ಹಂಗೆ ಎಸಿ ನಿನ್ ಕೈ ಬಿಟ್ಬಿಡು.
ಏನ?
3 ರೌಂಡ್ ಸುತ್ತಬಿಟ್ಟು ಕೈ ಬಿಟ್ಬಿಡು. ಹಲೋ
ಹಾ, ಒಂದು
ಹಲೋ,
ಒಂದು ಎರಡು.
3 ರೌಂಡ್ ಸುತ್ತಿ ಬಿಡು. ಆ ಯಾವ ದಿಕ್ಕಿಗೆ ಬೀಳುತ್ತೆ ಅಂಡರ್ವೇರ್ ಹೇಳು ಅವಾಗ.
ಹಾ, ಕೆಳಗ್ ಬೇಕು. ಇಲ್ಲಿ ಬಿಚ್ಚಿಲ್ಲ ಸ್ವಾಮಿ, ಕೈಲಿ ಸುಮ್ನೆ ಕೆಳಗೆ ಎಳ್ದಿದ್ದೀನಿ.
ಏನ್ನ?
ಡ್ರಾಯರ್ ಬಿಚ್ಚಿಲ್ಲ, ಇದು ಕೆಳ ಇವರೆಲ್ಲ ಕೇಳಿಸ್ಕೊಂತಾರ.
ಏ ಡ್ರಾಯರ್ ಬಿಚ್ಬಿಟ್ಟು ಕೈಲಿ ಹಿಡ್ಕೊಳಯ್ಯ.
ಬಿಚ್ಚಿಲ್ಲ, ಅರ್ಧ ಬರ್ಧ ಹಿಂಗ್ ಕೈಲಿ ಇಟ್ಕೊಂಡಿದ್ದೆ, ಅದೇ ಹಿಂಗ್ ಎಳ್ದ್ ಹಿಡ್ಕ ಅಂತಂದ್ರಲ್ಲ.
ಏಯ್, ಕೈಲಿ ಬಿಚ್ಚಿ ಕೈಲಿ ಹಿಡ್ಕೊಳಯ್ಯ. ಯಾವನೇ ನೀನು ಬಲಗೈಗೆ?
ಇಲ್ಲಿ ಗಾಡಿಗಳು ಒಂದೇ ಸಮಕ್ ಬರ್ತಾವ್ರಿ ಎಲ್ಲ.
ರೇ, ಅವ್ರೇನ್ ಹಿಂಗ್ ಅಂಡರ್ವೇರ್ ನೋಡಕ್ ಬರ್ತಾರ? ಸುಮ್ನೆ ಕೈಲಿ ಹಿಡ್ಕೊಳಯ್ಯ ಜಲ್ದಿ. ಯೋ, ಈ ಭಕ್ತಾದಿಗಳು ಕೂಗಾಡ್ತಾರ ಇಲ್ಲಿ. ಬಿಚ್ಚಿ ಕೈಲಿ ಹಿಡ್ಕೊಳಯ್ಯ ಜಲ್ದಿ.
ತಡೀರಿ ತಡಿ ತಡಿ, ಇದು ಗಾಡಿ ಹೋಗ್ಲಿ, ಆಟೋ ಹೋಗ್ಲಿ.
ಹ್ಮ್,
ಹಾ, ಬಿಚ್ಚ ಸ್ವಾಮಿ.
ಬಿಚ್ಚಿ ಕೈಲಿ ಹಿಡ್ಕೊಂಡು 3 ರೌಂಡ್ ಸುತ್ತಿ ಬಿಡಯ್ಯ, ಅದು ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ಹೇಳಯ್ಯ ನನಗೆ.
ಮನೆಗೆ ಏನ್ ಮಾಡಿದೆ ಅಂದ್ರೆ ಇದು ಅಲ್ಲಿ ಹುಡುಗರೆಲ್ಲ
ಏನ್ನ?
ಬಾಡಿ ಬೇರೆ ಒಂದ್ ಅರ್ಧ ಐತೆ, ಇದು ಡ್ರೈಯರ್ ಇಲ್ಲ ಅಂತಂದ್ರೆ ಆಮೇಲೆ
ಏ ಆಮೇಲೆ ತಗಣಿವಂತೆ.
ಇದು ಇಲ್ಲೆಲ್ಲ ಗಲೀಜ್ ಐತೆ, ಏಸ್ಗೆಲ್ಲ ಐತೆ.
ಯೋ, ಅಂಡರ್ವೇರ್ ಹೋದ್ರೆ ನರಸಿಂಹರಾಜು,
ಅಲ್ಲ, ಏಸ್ಗೆಲ್ಲ ಐತೆ, ತಿರ್ಗಿ ಅದ್ರ ಮೇಲೆ ಬಿದ್ರು ಹೋಗಿ.
ಅಲ್ಲಲ್ಲ, ಇಲ್ಲಿ ಕೇಳಿ, ಇಲ್ಲಿ ಅಂಡರ್ವೇರ್ ಹೋದ್ರೆ ಇನ್ನೊಂದು ತಗೊಂಬೋದು. ಜೀವನೇ ಹೋದ್ರೆ ಏನ್ ಮಾಡ್ತೀನಿ ನಿಂದು?
ಇದು ಮ್ಯಾಲ್ ಬಾ, ಎಲ್ಲ ಗಾಡಿಗಳು ಒಂದೇ ಸಮಕ್ ಬರ್ತಾವ ಸ್ವಾಮಿ, ಇದು ಕಾಣುತ್ತೆ ಅಂತ ಮೈ.
ಈಗ ಹೋಗ್ಲಿ, ಅಂಡರ್ವೇರು ಫುಲ್ ಬಿಚ್ಚಿ ಕೈಲಿ ಹಿಡ್ಕೊಂಡಿದ್ಯಾ?
ಹಾ, ಮಡ್ಚ್ಕೊಂಡ್ ಇಟ್ಕೊಂಡಿದ್ದೀನಿ, ಇದು ಕರ್ಚಿಪ್ ಮಾಡಿಸ್ಕೊಂಡು
ಎಲ್ ಮಡಿಕೊಂಡಿದ್ಯಾ?
ಕೈಲಿ ಅದನ್ನ ಇದು ಕರ್ಚಿಪ್ ಮಡಿಸ್ಕೊಂಡಂಗ ಮಡ್ಚ್ಕೊಂಡ್ ಮಡ್ಕೊಂಡಿದ್ದೀನಿ ಸ್ವಾಮಿ.
ಅದನ್ನ ತಲೆ ಮೇಲೆ ಹಾಕೋ ಹೇಳ್ತೀನಿ.
ಹಾ
ತಲೆ ಮೇಲೆ ಹಾಕಂಡ
ಹಾ,
ನೆನ್ನೆ ಮಾಡ್ದಾಗ ಮಾಡು. ಬಲ್ಗೈ ಗುಚ್ಚೋಯ್ಕೋ, ಬಲ್ಗೈ ಗುಚ್ಚೋಯ್ಕೋ.
ಏನ್ ಹೇಳಿ? ಇದು ಇದು ಮೊಬೈಲು.
ಮೊಬೈಲು ಕೈಲಿ ಹಿಡ್ಕೊಂಡು ಹಂಗೆ ಬಲ್ಗೈ ಗುಚ್ಚೋಯ್ಕೋ ಹೇಳ್ತೀನಿ.
ಇದೇನ್ ಹಿಂಗ್ ತಿರುಗ್ತಾವ ಇವು ಒಂದೇ ಸಮಕ್ಕೆ? ಅರ್ಥ ಆಯ್ತು, ಒಂದೇ ಸಮಕ್ಕೆ ವೆಹಿಕಲ್ಗಳು ತಿರುಗ್ತಲ್ಲ ಯಾವ ಸ್ವಾಮಿ? ಯಾವನ
ಹುಚ್ಚ ಉಯ್ಕಣಕ್ಕೂ ವೆಹಿಕಲ್ ತಿರ್ಗತ್ಕು ಏನೇ ಸಂಬಂಧ?
ಈ ಕಡೆ ಗುದ್ರ ಐತೆ.
ಗುದ್ರದ್ರಲ್ಲಿ ಇಳಿ, ಹೇಳ್ತೀನಿ ಕೆಳಕ್ಕೆ.
ಹಾ.
ಹುಚ್ಚ ಉಯ್ಕೋ, ಬಲಗೈಗೆ ಉಯ್ಕೋ.
ಬಲಗೈ ಊಟ ಮಾಡಕ ಈಗ?
ಹ್ಞೂ, ಅದು ಶಾಸ್ತ್ರದ ಪ್ರಕಾರ ಬಲಗೈಗೆ ಉಯ್ಕೊಬೇಕಪ್ಪ.